Hi friends, welcome to my channel. ಇಂದಿನ ಈ ವಿಡಿಯೋದಲ್ಲಿ ಶ್ರೀ ಕ್ಷೇತ್ರ ಒಡಂಬೈಲು ಶ್ರೀ ಪದ್ಮಾವತಿ ಅಮ್ಮನವರ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಒಡಂಬೈಲು ಎಂಬ ಜಾಗದಲ್ಲಿ ಈ ದೇವಾಲಯವು ಇದೆ. ಈ ದೇವಾಲಯದ ಸುತ್ತಮುತ್ತಲಿನ ಜಾಗವು ಗಿಡ ಮರ ಹಾಗೂ ವನದಂತೆ ಕಾಣುವುದರಿಂದ ಈ ದೇವಾಲಯಕ್ಕೆ ಒಡಂಬೈಲು ಎಂದು ಹೆಸರು ಬಂದಿದೆ. ಈ ದೇವಾಲಯಕ್ಕೆ ಶಿವಮೊಗ್ಗ ಹಾಗೂ ಸಾಗರಕ್ಕೆ ತಲುಪಿ ಆ ನಂತರ ಅಲ್ಲಿಂದ ಒಡಂಬೈಲುಗೆ ಹೋಗಬಹುದು. ಆದರೆ ಬಸ್ಗಳು ಟೈಮಿಂಗ್ಸ್ ಪ್ರಕಾರ ಇರುತ್ತದೆ. ಬೆಳಗ್ಗೆ 7 ಗಂಟೆಗೆ, ಮಧ್ಯಾಹ್ನ 3 ಗಂಟೆಯ ನಂತರವೇ ಬಸ್ಗಳು ಸಿಗುತ್ತದೆ. ಸಾಗರದಿಂದ ಜೋಗದವರೆಗೂ ಬಸ್ಗಳ ಮುಖಾಂತರ ತೆರಳಿ ಅಲ್ಲಿಂದ ಆಟೋಗಳ ಮುಖಾಂತರ ಹೋಗಬಹುದು. ಭಕ್ತರ ಯಾವುದೇ ತರಹದ ಕೋರಿಕೆಗಳಿದ್ದರೂ ಪದ್ಮಾವತಿ ಅಮ್ಮನವರು ಈಡೇರಿಸುತ್ತಾರೆ. ಸಂತಾನ ಭಾಗ್ಯವಿಲ್ಲದವರಿಗೆ ಸಂತಾನ, ಮದುವೆ ಆಗದಿದ್ದವರಿಗೆ ಕಂಕಣ ಭಾಗ್ಯವು ಕೂಡಿ ಬರುತ್ತದೆ. ಕೆಲಸವಿಲ್ಲದವರಿಗೆ ಇಲ್ಲಿ ಬಂದು ಬೇಡಿಕೊಂಡು ಹೋದರೆ ಕೆಲಸಗಳು ಸಿಗುತ್ತವೆ. ಭೂವ್ಯಾಜ್ಯ ಇತ್ಯಾದಿ ಯಾವುದೇ ತರಹದ ಕೋರಿಕೆಗಳಿದ್ದರೂ ಪದ್ಮಾವತಿ ಅಮ್ಮನವರು ಈಡೇರಿಸುತ್ತಾರೆ ಎಂಬ ನಂಬಿಕೆಯೂ ಇದೆ. ಪದ್ಮಾವತಿ ಅಮ್ಮನವರಿಗೆ ಹಸಿರು ಬಳೆಗಳು ಎಂದರೆ ತುಂಬ ಪ್ರೀತಿ. ಅದಕ್ಕೆ ಭಕ್ತಾದಿಗಳು ತಮ್ಮ ಹರಕೆಗಳು ಈಡೇರಿದ ನಂತರ ಇಲ್ಲಿಗೆ ಹಸಿರು ಬಳೆಯನ್ನು ದೇವಿಗೆ ಸಮರ್ಪಿಸುತ್ತಾರೆ. ಹರಕೆಯ ರೂಪದಲ್ಲಿ ತುಲಾಭಾರ ಸೇವೆಯೂ ಸಹ ಇಲ್ಲಿ ಮಾಡಿಸುತ್ತಾರೆ. ದೂರದಿಂದ ಬರುವ ಭಕ್ತಾದಿಗಳಿಗೆ ಇಲ್ಲಿ ರೂಮ್ ಫೆಸಿಲಿಟೀಸ್ಗಳು ಸಹ ಇದೆ. ಪದ್ಮಾವತಿ ಅಮ್ಮನವರ ದೇವಾಲಯದ ಧರ್ಮದರ್ಶಿಗಳಾದಂತಹ ವೀರರಾಜಯ್ಯ ಜೈನ್ ಅವರು ಹೇಳುವ ಪ್ರಕಾರ 1952ರಲ್ಲಿ ಲಿಂಗಮಟ್ಟಿ ಜಲಾಶಯದ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ದೇವಾಲಯವು ಮುಳುಗಡೆಯಾಗಿತ್ತಂತೆ. ಅಲ್ಲಿಂದ ಒಂದು ಚಿಕ್ಕ ವಿಗ್ರಹವನ್ನು ತಂದು ಇಟ್ಟು ಪೂಜಿಸಲು ಪ್ರಾರಂಭಿಸಿದರಂತೆ ಅವರ ತಂದೆಯವರು. ನಂತರದಲ್ಲಿ ಯಾರೂ ಈ ದೇವರಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಿರಲಿಲ್ಲವಂತೆ. ಇವರು ಚಿಕ್ಕ ವಯಸ್ಸಿನವರಾಗಿದ್ದರಿಂದ ಇವರಿಗೆ ದೇವರಲ್ಲಿ ಯಾವುದೇ ತರಹದ ನಂಬಿಕೆಗಳು ಇರಲಿಲ್ಲವಂತೆ. ಆರೋಗ್ಯದಲ್ಲಿ, ಕೆಲಸದಲ್ಲಿ ಇವರಿಗೆ ತುಂಬ ಸಮಸ್ಯೆಗಳಾಗುತ್ತಿರುತ್ತವಂತೆ. ಅವರಿಗೆ ಕನಸಿನಲ್ಲಿ ಬಂದು ನಾನು ನಿಮ್ಮ ಮನೆ ದೇವರು, ನನಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿ ಎಂದು ಹೇಳುತ್ತಿರುತ್ತದೆಯಂತೆ. ಹಾಗೂ ಬೇರೆ ಕಡೆಯಲ್ಲೂ ಸಹ ವಿಚಾರಿಸಿದಾಗ ನೀವು ಮನೆ ದೇವರಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಿಲ್ಲ ಎಂದು ಸಹ ಬರುತ್ತದೆಯಂತೆ. ಆ ನಂತರದಲ್ಲಿ ಅವರ ತಂದೆ ಪೂಜೆ ಮಾಡುತ್ತಿದ್ದ ಸ್ಥಳಕ್ಕೆ ಬಂದು ಅವರು ಪ್ರಾರ್ಥನೆಯನ್ನು ಮಾಡಿಕೊಂಡರಂತೆ. ಈ ಜಾಗದಲ್ಲಿ ಮುಂದಿನ ವಾರದೊಳಗಾಗಿ ಹುತ್ತಗಳು ಬಂದು ಹಾಗೂ ಹಾವುಗಳ ಸಂಚಾರವಿದ್ದರೆ ನಾನು ಪೂಜೆಯನ್ನು ಸಲ್ಲಿಸುತ್ತೇನೆ ಎಂದು ಪ್ರಾರ್ಥನೆ ಮಾಡಿಕೊಂಡು ಹೋದ ಒಂದು ವಾರದ ಬಳಿಕ ಬಂದು ನೋಡಿದಾಗ ಒಂದು ಹುತ್ತವೊಂದು ಬೆಳೆದು ಅದಕ್ಕೆ ಹಾವು ಸುತ್ತಿಕೊಂಡು ಮಲಗಿತ್ತಂತೆ. ಆ ನಂತರ ಅವರು ಗೌರ್ಮೆಂಟ್ ಜಾಬನ್ನು ಬಿಟ್ಟು ದೇವರಿಗೆ ಪೂಜೆ ಪುನಸ್ಕಾರಗಳನ್ನು ಪ್ರಾರಂಭಿಸಿದರಂತೆ. ಆ ನಂತರದಲ್ಲಿ ಅವರು ಅಭಿವೃದ್ಧಿಯನ್ನು ಕಂಡರಂತೆ. ಈ ದೇವಾಲಯದಲ್ಲಿ ಮತ್ತೊಂದು ವಿಶೇಷತೆ ಏನೆಂದರೆ ಮುಕ್ತಿನಾಗ ದೇವರು ಸಹ ಇದೆ. 7 ಅಡಿ ಎತ್ತರವಿದೆ. ಸರ್ಪದೋಷ ನಿವಾರಣೆಗೆ ಪೂಜೆ ಪುನಸ್ಕಾರಗಳು ಸಹ ಇಲ್ಲಿ ಮಾಡಿಕೊಡುತ್ತಾರೆ. ಆನ್ಲೈನ್ನಲ್ಲಿ 10 ದಿನ ಮುಂಚಿತವಾಗಿ ಟಿಕೆಟ್ಗಳನ್ನು ಬುಕ್ ಮಾಡಿಕೊಳ್ಳಬೇಕು. 108 ಪ್ರದಕ್ಷಿಣೆಗಳನ್ನು ಹಾಕಿದ ನಂತರ ನಾಗನಿಗೆ ನಮ್ಮ ಕೈಯಾರೆ ಅಭಿಷೇಕಗಳ ಪೂಜೆಗಳು ನೆರವೇರುತ್ತವೆ. ಭಕ್ತರ ಕೋರಿಕೆಗಳು ಈಡೇರಿದ ನಂತರ ಭಕ್ತರು ಕೊಡುವ ಬಳೆಗಳನ್ನು ಮೂಲ ಸ್ಥಾನವಾದಂತಹ ಪದ್ಮಾವತಿ ಅಮ್ಮನವರ ಈ ದೇವಾಲಯದಲ್ಲಿ ಸಮರ್ಪಿಸುತ್ತಾರೆ. ಅದರ ಮೇಲೆಯೂ ಸಹ ಹುತ್ತವು ಬೆಳೆಯುತ್ತಾ ಹೋಗುತ್ತದೆ. ಆ ಬಳೆಗಳನ್ನು ಭಕ್ತರಿಗೆ ಕೊಡುತ್ತಾರೆ. ಹಾಗೂ ಇಲ್ಲಿ ಹುತ್ತದ ಮಣ್ಣನ್ನು ಸಹ ಪ್ರಸಾದ ರೂಪದಲ್ಲಿ ಕೊಡುತ್ತಾರೆ, ಕೇಳಿ ಪಡೆಯಬಹುದು. ಈ ಹುತ್ತದ ಮಣ್ಣಿನಿಂದ ಅನೇಕ ಕಾಯಿಲೆಗಳು, ರೋಗ ರುಜಿನಗಳು ವಾಸಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಇಲ್ಲಿ ಭಕ್ತರು ಒಬ್ಬರು ಹೇಳುವ ಪ್ರಕಾರ ತಮ್ಮ ಮಗುವಿಗೆ ತಿಂಗಳಿಗೆ ಒಂದು ಸಾರಿ ರಕ್ತವನ್ನು ಬದಲಾಯಿಸುತ್ತಿರುತ್ತಾರೆಯಂತೆ. ಯಾವುದೇ ತರಹದ ಆರೋಗ್ಯದಲ್ಲಿ ಚೇತರಿಕೆ ಕಾಣುತ್ತಿರಲಿಲ್ಲವಂತೆ. ಯಾರೋ ಹೇಳಿದರು ಎಂದು ಇಲ್ಲಿಗೆ ಬಂದು ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹೋದರಂತೆ. 10 ದಿನಗಳವರೆಗೂ ಹುತ್ತದ ಮಣ್ಣನ್ನು ನೀರಿನಲ್ಲಿ ಬೆರೆಸಿ ಸ್ವೀಕರಿಸಲು ಹೇಳಿದರಂತೆ. ಒಂದು ವರುಷದಿಂದ ಆ ಮಗುವಿಗೆ ರಕ್ತವನ್ನು ಬದಲಾಯಿಸುವ ಯಾವುದೇ ತರಹದ ಸಮಸ್ಯೆಗಳು ಬಂದಿಲ್ಲ ಹಾಗೂ ಆರೋಗ್ಯವು ಚೆನ್ನಾಗಿಯೇ ಇದೆಯಂತೆ. ನಾಲ್ಕು ದಿಕ್ಕಿಗೂ ಅಮ್ಮನವರು ಮುಖ ಮಾಡಿ ಕುಂತಿರುತ್ತಾರೆ. ಹಾಗೂ ಇಲ್ಲಿ ಪರಿವಾರ ದೇವತೆಗಳು ಸಹ ಇದೆ. ಪರಿವಾರ ದೇವತೆಗಳಾದ ಮಾಸ್ತಿಯಮ್ಮ, ಸಂಪತ್ನಾಗ, ಚಾಮುಂಡಿ ಹೀಗೆ ಇತ್ಯಾದಿ ದೇವತೆಗಳು ಸಹ ಇಲ್ಲಿ ನೆಲೆಸಿದ್ದಾರೆ. ಇಲ್ಲಿ ಭೂತರಾಯ ದೇವರು ಸಹ ಇದೆ. ಭೂಮಿಗೆ ಸಂಬಂಧಪಟ್ಟ ಯಾವುದೇ ತರಹದ ವ್ಯಾಜ್ಯಗಳಿದ್ದರೆ ಅಲ್ಲಿ ಬೂದುಗುಂಬಳಕಾಯಿಯನ್ನು ತಂದು ಕೊಡುತ್ತೇನೆ ಎಂದು ಹರಕೆ ಮಾಡಿಕೊಂಡರೆ ಭೂಮಿಗೆ ಸಂಬಂಧಪಟ್ಟ ಯಾವುದೇ ತರಹದ ಸಮಸ್ಯೆಗಳಿದ್ದರೆ ಅದು ನಿವಾರಣೆಯಾಗುತ್ತದೆ. ಭೂತರಾಯರ ದೇವರ ಮುಂದೆ ಒಂದು ಹುಂಡಿ ಇದ್ದು ಭಕ್ತರ ಯಾವುದೇ ತರಹದ ಕೋರಿಕೆಗಳಿದ್ದರೂ ಈಡೇರಲಿ ಎಂದು ಒಂದು ಚೀಟಿಯಲ್ಲಿ ಬರೆದು ಆ ಹುಂಡಿಯಲ್ಲಿ ಹಾಕಿದರೆ ಆ ಕೋರಿಕೆಗಳು ಈಡೇರುತ್ತವೆ ಎಂದು ನಂಬಿಕೆ ಇದೆ. ಭಕ್ತರು ನೀಡಿದ ಬಳೆಗಳನ್ನು ಏನು ಮಾಡುವುದು ಎಂದು ದೇವಿಯಲ್ಲಿ ಪ್ರಶ್ನೆಯನ್ನು ಇಟ್ಟಾಗ ದೇವಿಯು ಕನಸಿನಲ್ಲಿ ಬಂದು ಭಕ್ತರಿಗೆ ಕೊಡಲು ಹೇಳಿದೆಯಂತೆ. ಅಲ್ಲಿ 1800 ಬಳೆ ಬಂದರೆ ಅಷ್ಟೇ ಬಳೆಯನ್ನು ಭಕ್ತರಿಗೆ ವಿತರಿಸುತ್ತಾರೆಯಂತೆ.
ಮೊದಲು ಆ ಬಳೆಗಳನ್ನು ನದಿಯಲ್ಲಿ ಹರಿಯುವ ನೀರಿನಲ್ಲಿ ಬಿಡುತ್ತಿದ್ದರಂತೆ. ಬಳೆಯ ಜೊತೆ ಕುಂಕುಮವನ್ನು ಸಹ ಪ್ರಸಾದವಾಗಿ ಭಕ್ತರಿಗೆ ನೀಡುತ್ತಾರೆ. ಮಾಟ ಮಂತ್ರ ಇತ್ಯಾದಿ ಯಾವುದೇ ತರಹದ ದುಷ್ಟಶಕ್ತಿಗಳ ತೊಂದರೆ ಇದ್ದರೆ ಭೂತರಾಯ ದೇವರ ಮುಂದೆ ಬಂದು ಬೇಡಿಕೊಂಡರೆ ಅವುಗಳು ಸಹ ನಿವಾರಣೆಯಾಗುತ್ತದೆ. ಪದ್ಮಾವತಿ ಅಮ್ಮನವರ ದೇವಾಲಯದಲ್ಲಿ ಮತ್ತೊಂದು ವಿಶೇಷವೇನೆಂದರೆ 1800 ಅಡಿ ಎತ್ತರದ ಪಾರ್ಶ್ವನಾಥ ವಿಗ್ರಹವನ್ನು ಪ್ರತಿಷ್ಠಾಪಿಸಲಾಗಿದೆ. ಇದು ಇನ್ನೊಂದು ಆಕರ್ಷಣೀಯವಾದ ಜಾಗವಾಗಿ ಇಲ್ಲಿ ಪ್ರತಿಬಿಂಬಿಸುತ್ತದೆ. ಇದು ಸಹ ಇಲ್ಲಿ ಮತ್ತೊಂದು ಆಕರ್ಷಣೀಯ ಕೇಂದ್ರವಾಗಿದೆ. ಪಾರ್ಶ್ವನಾಥ ವಿಗ್ರಹದ ಮುಂದೆ ಒಂದು ಗರುಡಗಂಬವನ್ನು ಸಹ ಪ್ರತಿಷ್ಠಾಪಿಸಿದ್ದಾರೆ. ಪ್ರಕೃತಿಯ ಅಗಾಧ ಸೌಂದರ್ಯದ ಮಧ್ಯೆ ದೇವಾಲಯವು ಹಚ್ಚ ಹಸಿರಿನಿಂದ ತುಂಬ ಸುಂದರವಾಗಿಯೂ ಸಹ ಇಲ್ಲಿ ಕಾಣಿಸುತ್ತದೆ. ಇಲ್ಲಿ ಪ್ರತಿದಿನವೂ ಅನ್ನ ಸಂತರ್ಪಣೆಯೂ ಸಹ ಇರುತ್ತದೆ. ಭಕ್ತರು ಉಳಿದುಕೊಳ್ಳಲು ಧರ್ಮಶಾಲೆಯೂ ಸಹ ಇಲ್ಲಿ ಇರುತ್ತದೆ. ಅಲ್ಲಿಯೇ ಉಳಿದುಕೊಳ್ಳಬಹುದು. ಪದ್ಮಾವತಿ ಅಮ್ಮನವರ ಶಕ್ತಿಯು ತುಂಬ ಇದೆ. ಪ್ರತಿಯೊಬ್ಬರೂ ಇಲ್ಲಿಗೆ ಒಮ್ಮೆ ಆದರೂ ಭೇಟಿ ನೀಡಿ ಪದ್ಮಾವತಿ ಅಮ್ಮನವರ ದರ್ಶನ ಭಾಗ್ಯವನ್ನು ಪಡೆದುಕೊಳ್ಳಿ. ನಾವು ಅಂದುಕೊಂಡ ಕೆಲಸವು ಇಲ್ಲಿ 100ರಷ್ಟು ನೆರವೇರುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಎಂದುಕೊಳ್ಳುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.